ಈ ಕೆಲವೊಂದು IAS ಅಧಿಕಾರಿಗಳು ನೋಡಿರ್ಬೋದು, ಅವರು ಜೀವನದಲ್ಲಿ ಸಕ್ಸಸ್ ಆದರು, ಆದರೆ ವೈಯಕ್ತಿಕ ಜೀವನದಲ್ಲಿ ಫೇಲ್ ಆಗಿದ್ದರೆ ನಾವು ಸಾಕಷ್ಟು ಉದಾಹರಣೆ ನೋಡಿದ್ದೀವಿ. ಸೊ ನೀವು ಮನೆಗೆ ಮಗನಾಗದೆ, ಹೆಂಡತಿಗೆ ಗಂಡನಾಗದೆ, ಮಗುವಿಗೆ ತಂದೆಯಾಗದೆ ಏನೇ ಮಾಡಿದ ಸಾಧನೆ ಶೂನ್ಯ ಮತ್ತು ವ್ಯರ್ಥ. ಸೊ ಫಸ್ಟ್ ಮನೆಯನ್ನು ಗೆಲ್ಲಬೇಕು, ಆಮೇಲೆ ಜಗತ್ತನ್ನು ಗೆಲ್ಲಬೇಕಾಗುತ್ತೆ. ಮನೆ ಮತ್ತು ಮನಸ್ಸನ್ನು ಗೆದ್ದಾಗ ನಾವು ಇಡೀ ಜಗತ್ತನ್ನು ಗೆಲ್ಬೋದು. That is the basic criteria. So ಮನೇನ ಗೆಲ್ಲಲ್ಲ ಅಂತ ಆಗಲ್ಲ ಅಂತಂದರೆ, ನೀವು ಜೀವನದಲ್ಲಿ ಗೆಲ್ಲಕ್ಕಾಗಲ್ಲ ಅಂತಂದರೆ, ನೀವು ಯಾವ ಅಧಿಕಾರಿ ಆದರೆ. ಅದಕ್ಕೆ ನಮ್ಮವರು ಒಂದು ಮಾತು ಹೇಳ್ತಾರೆ, ಏನಾದರಾಗು ಮೊದಲು ಮಾನವನಾಗು, ಏನಾದರಾಗು ನಿನ್ನೊಲವಿನಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು, ವಿಜ್ಞಾನಿಯಾಗು, ರಾಜಕಾರಣಿಯಾಗು, ತತ್ವಜ್ಞಾನಿಯಾಗು, ಸೊ ಏನಾದರಾಗು ಮೊದಲು ಮಾನವನಾಗು. Up to 3 months back ನೋಡಿ, ಒಬ್ಬರು ಆಫೀಸರ್ ಮೇಲೆ ರೇಡ್ ಆಗುತ್ತೆ. ಅವರು 200 ಕೋಟಿ ಆಸ್ತಿ ಮಾಡಿದ್ದಾರೆ. ಅವರು ಛತ್ತೀಸ್ಗಢ ಅಥವಾ ಜಾರ್ಖಂಡ್ ಮೂಲದ ಒಬ್ಬ ಅಧಿಕಾರಿ. ಇಂಟರ್ವ್ಯೂಲ್ಲಿ ಏನು ಹೇಳ್ತಾರೆ, ನಾನು ಬಡವ್ರ ಸೇವೆ ಮಾಡೋಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾರೆ. ಆದರೆ 10 ವರ್ಷ ಆದಮೇಲೆ ಏನಾಗಿರುತ್ತೆ, ಬಡವ್ರನ್ನೇ ನುಂಗಾಕ್ಬಿಟ್ಟಿರ್ತಾರೆ. ಇದು ಈ ರೀತಿ ಹೈಪೋಕ್ರಸಿ ಇದೆಯಲ್ಲ, ಇದು ತುಂಬ ಡೇಂಜರು, ಇದು ತುಂಬ ಸೊಸೈಟಿಗೆ ಡೇಂಜರು. ಅದಕ್ಕೆ ಸರ್ ಹೇಳಿದಾಗೆ ಮೊದಲು ಶಿಕ್ಷಣದಲ್ಲಿ ಏನು ಬೇಕು, ನಮ್ಮ ಮೆದುಳಿಗೆ ಶಿಕ್ಷಣ ಕೊಡ್ತಾರೆ, ಆದರೆ ಹೃದಯಕ್ಕೆ ಶಿಕ್ಷಣ ಬೇಕಾಗಿದೆ. ನಮ್ಮಲ್ಲಿ ಜ್ಞಾನ ಇದೆ, ಸಂಸ್ಕಾರದ ಕೊರತೆ ಇದೆ. ಜ್ಞಾನ ಮತ್ತು ಸಂಸ್ಕಾರಗಳು ಇವೆರಡೂ ಇದ್ದಾಗ ನೀವು ಯಾವುದೇ ಅಧಿಕಾರಿಯಾಗಿ ನೀವು ನಿಮ್ಮ ಪ್ರಭಾವಳಿಯನ್ನು ಅಲ್ಲಿ ಬಿಟ್ಟು ಹೋಗ್ತೀರಾ, ನಿಮ್ಮ ಒಂದು ಚಹರೆ ಮತ್ತು ಗುರುತನ್ನು ಅಲ್ಲಿ ಬಿಟ್ಟು ಒಂದು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನಿಮ್ಮ ಸಹಾಯ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.